ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೀಡಮ್ ಟಿವಿ. ಫ್ರೀಡಮ್ ಟಿವಿಯ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಕಾವ್ಯ ಹೆಗ್ಡೆ. ಇವತ್ತು ನಾನು ಎಲ್ಲಿಗೆ ಬಪ್ಪ ಬಂದಿದ್ದೀನಿ ಅಂತಂದ್ರೆ, ಫ್ರೀಡಮ್ ಟಿವಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಅದೇ ರೀ ವೀರವನಿತೆ T two thousand twenty five ಎನ್ನುವಂತಹ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ ಎಸ್ ಆರ್ ವಿಶ್ವನಾಥ್ ಅವರು ಒಂದು ಆ, ನೇತೃತ್ವವನ್ನ ಹೊಂದಿದ್ದಾರೆ. ಸೊ ಅವರ ನೇತೃತ್ವದಲ್ಲಿ ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ. ಸೊ ಈ ಕಾರ್ಯಕ್ರಮದಲ್ಲಿ ಬೈಕ್ಗಳನ್ನ ನೋಡಿದ್ರೆ ನಂಗೆ ಸ್ವಲ್ಪ ಇಷ್ಟ ಆಯ್ತು, ಕ್ರೇಜ್ ನಂಗೂ ಕೂಡ ಬೈಕ್ ಇದೆ. ಸೊ ಯಾವ ಕಂಪನಿ ಬೈಕು, ಹೇಗೆ ಇದು ವರ್ಕ್ ಆಗುತ್ತೆ ಅಂತ ಕೇಳೋಣ. ಸರ್ ನಮಸ್ತೆ ಸರ್.
ಮ್ಯಾಮ್ ನಮಸ್ಕಾರ ಮ್ಯಾಮ್.
ಸರ್ ನಿಮ್ಮ ಹೆಸರು?
ಗಣೇಶ್ ಅಂತ ಮ್ಯಾಮ್.
ಓಕೆ, ಸೊ ಯಾವ ಕಂಪನಿ ಬೈಕ್ ಸರ್?
ಮ್ಯಾಮ್ ಇದು suzuki ಬಂದು V Strom two fifty six ಇದು.
Okay,
ಇದೇನಂದ್ರೆ ಕಾಂಪಿಟೇಷನ್ ಬಂದು ಹಿಮಾಲಯನ್ ಕಾಂಪಿಟೇಷನ್ ಅಷ್ಟೇ ಇದು.
Himalayan competition.
Himalayan competition
Wow, crazy sir, explain ಮಾಡಿ.
ಮ್ಯಾಮ್. ಇದೇನಂದ್ರೆ ನಿಮಗೆ ಮ್ಯಾಮ್ ಇದೇನಂದ್ರೆ ನಿಮ್ಗೆ ಏನಿದೆ ಅಂದರೆ ಟಾಪ್ ಎಂಡ್ ಮಾಡಲ್. ಈಗ normal variant, basic model, special variant ಥರ ಬರಲ್ಲ.
ಹಾಂ ಹಾಂ
ಇದೆಲ್ಲ ಒಂದೇ ವೇರಿಯಂಟ್ ಬರುತ್ತೆ ನಿಮ್ಗೆ. ಟಾಪ್ ಎಂಡ್ ಡಿಜಿಟಲ್ ಮೀಟರ್ ಬರುತ್ತೆ ನಿಮಗೆ. ಆಮೇಲೆ ಆಟೋಮೆಟಿಕ್ ಇಂಜಿನ್ ಆಫ್ ಆಗುತ್ತೆ. ಏನಕ್ಕಂದ್ರೆ ಜಾಸ್ತಿ ಹೀಟ್ ಆದಷ್ಟು ನಮ್ಮದು ಕೂಲ್ ಆಗ್ತಾ ಇರುತ್ತೆ ಜಾಸ್ತಿ. ಏನಕ್ಕಂದ್ರೆ ಏರ್ ಔಟ್ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಬರುತ್ತೆ.
ಹ್ಞೂ
ನಾರ್ಮಲ್ ಎಲ್ಲ ಗಾಡಿಗೂ ಇಲ್ಲಿರುತ್ತೆ, ನಮಗೆಲ್ಲ ಕೆಳಗೆ ಕೊಟ್ಟಿರ್ತಾರೆ. ಏನಕ್ಕಂದ್ರೆ ಎಷ್ಟು ಹೀಟ್ ಆದಷ್ಟು ಗಾಡಿ ಫುಲ್ ಕೂಲ್ ಆಗ್ತಾ ಇರುತ್ತೆ.
okay
ಆಮೇಲೆ ಕೆಪಾಸಿಟಿ ಬಂದು ಪೆಟ್ರೋಲ್ ಬಂದು ನಿಮಗೆ ಟ್ವೆಲ್ ಲೀಟರ್ಸ್ ಬರುತ್ತೆ, Twelve litres.
twelve litre.
ಆಮೇಲೆ ಡಿಜಿಟಲ್ ಎಲ್ಲ ಆನ್ ಎಲ್ಲ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈಗ ಕಾಲ್ ಡಿಸ್ಪ್ಲೇಸು, ಮೆಸೇಜ್ ಡಿಸ್ಪ್ಲೇಸು, ವಾಟ್ಸಪ್ಸು, ಮ್ಯಾಪ್ಸು ಎಲ್ಲ ಇಲ್ಲೇ ಡಿಸ್ಪ್ಲೇ ಆಗ್ತಾ ಇರುತ್ತೆ.
Okay
ಆಮೇಲೆ ನಿಮಗೆ ಇಲ್ಲಿ ಬಂದು ನಿಮ್ಗೆ ಏನಂದ್ರೆ ಇಲ್ಲಿ ಫೈವ್ ಕೆ ಜಿಸ್ ಕ್ಯಾರೀಸ್ ಮಾಡ್ಬೋದು ಏನಾರು, ಅದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕ್ಸುತ್ತೆ.
okay ಹಾಂ ಹಾಂ
ಅದಾದಮೇಲೆ ನಿಮಗೆ ಸ್ಪೇಸ್ ಎಲ್ಲ ಮಾಮೂಲಿ ಬಂದು ಲೆಂತ್ ಎಲ್ಲ ನಿಮಗೆ ಒನ್ ಪಾಯಿಂಟ್ ಸೆವೆನ್ ಲೆನ್ಸ್ ಇರುತ್ತೆ ಹೈಟ್ ಎಲ್ಲ.
ಹ್ಞೂ
ಆಮೇಲೆ ನಿಮಗೆ ಕುಳ್ಳಕ್ಕಿರೋರಿಗೆ ಒಂದು ಇಂಚ್ ಕಮ್ಮಿ ಮಾಡ್ಬೋದು ಸೀಟ್ ಲೆನ್ಸ್ ಎಲ್ಲ, ಆ ಥರ ಇದೆ ಆಪ್ಷನ್ಸ್ ಇದಲ್ಲೆಲ್ಲ.
ಸರ್ ಇದಕ್ಕೆ ಎಷ್ಟಾಗುತ್ತೆ?
ಮ್ಯಾಮ್ ಇದು ಬಂದು ನಿಮಗೆ two lakh eighty eight change ಆಗುತ್ತೆ.
ಓಕೆ, ಸೊ ಹಿಮಾಲಯನ್ಗೆ ಕಾಂಪಿಟೇಟರ್ ಅಂತ ಹೇಳ್ತಾ ಇದ್ದೀರಾ.
Yes ma'am.
And ಇದನ್ನ ಟ್ರೆಕ್ಕಿಂಗ್ ಅಲ್ಲೆಲ್ಲ ತಗೊಂಡು ಹೋಗ್ಬೋದಾ?
ಹಿಂಗೆಲ್ಲ ಯೂಸ್ ಮಾಡ್ತಾ ಇರ್ತಾರೆ ಮ್ಯಾಮ್. ಇದರಲ್ಲಿ ನಿಮ್ಗೊಂದು ಫೋರ್ ಕಲರ್ಸ್ ಬರುತ್ತೆ, ಬ್ಲ್ಯಾಕು, ಯೆಲ್ಲೋ, ಆರೆಂಜು ಮತ್ತು ರೆಡ್ ಬರುತ್ತೆ ನಿಮಗೆ.
ಸೊ ಟ್ರೆಕ್ಕಿಂಗ್ ಅಲ್ಲೂ ಯೂಸ್ ಮಾಡ್ಬೋದು.
ಹಿಂಗೆಲ್ಲ ಯೂಸ್
ಈಗ ಕಾಶ್ಮೀರಕ್ಕೆ ಹೋಗ್ಬೇಕು, ಜಮ್ಮುಗೆ ಹೋಗ್ಬೇಕು.
ಹೋಗ್ತಾರೆ ಮ್ಯಾಮ್, ಹೋಗಿದ್ದಾರೆ ಮ್ಯಾಮ್ ಎಷ್ಟೊಂದು ಜನ. ನಮ್ಮದೇ ಕ ಶೋರೂಮ್ ಅವರೇ ಎಷ್ಟು ಎಷ್ಟೊಂದು ಜನ ಹೇಳಿದ್ದಾರೆ ಕಸ್ಟಮರ್ ತೊಗೊಂಡೋಗಿ ಚೆನ್ನಾಗಿದೆ ಮ್ಯಾಮ್, ನಾವೇ ಓಡಿಸ್ತಾ ಇರ್ತೀರಿ, ನೀವು ಒಂದು ಟ್ರೈ ಮಾಡಿ ma'am.
ಓಕೆ, ತುಂಬಾ ಚೆನ್ನಾಗಿದೆ ಅಂತ. <laughs> Sir thank you. And scooty ಬಗ್ಗೆ ಮಾತಾಡೋಣ. ಎಸ್ ಸರ್, ಇದು ಇ ಎಮ್ I ಇದು ಎಲ್ಲ ಇದೆಯಾ? E M I.
ನಮ್ದು ಇ ಎಮ್ ಐಲ್ ಇದೆ, ಕ್ಯಾಶಲ್ಲೂ ಇದೆ ಮ್ಯಾಮ್ ನಮ್ಮಲ್ಲಿ.
Okay, so ಇದಕ್ಕೆ ಸ್ಕೂಟಿಗೆ ಎಷ್ಟಾಗುತ್ತೆ?
ಮ್ಯಾಮ್ ಈ ಕಾಸ್ಟ್ ಬಂದು ನಿಮಗೆ ಒನ್ ಲ್ಯಾಕ್ ಟ್ವೆಂಟಿ ಟೂ ಆಗುತ್ತೆ ನಿಮಗೆ ಇದು.
Okay, one lakh twenty two. Okay, ಇದಕ್ಕೆ ಇ ಎಮ್ I ಇದೆ.
Twenty two ಆಗುತ್ತೆ. ಇದಕ್ಕೆ ಏನು ಕಾಂಪಿಟೇಷನ್ ಅಂದರೆ ಇದಕ್ಕೆ ಎಂಟರ್ ಕಾಂಪಿಟೇಷನ್ ಅಷ್ಟೇ ಇದೆ. T V S Ntorq competition, ಅದಕ್ಕೆ ಕಾಂಪಿಟೇಷನ್.
okay,
ಇದು ಬಂದು ಹ್ಯಾವ್ನಿಸ್ ಅಂತ ನ್ಯೂ ಲಾಂಚ್ ಆಗಿರೋದು.
ಹಾಂ ಹಾಂ
ಮೈಲೇಜ್ ವೈಸ್ ಎಲ್ಲ ಚೆನ್ನಾಗಿದೆ ನಿಮಗೆ. ಆದರೆ ಇದೆಲ್ಲ ಸ್ಪೇಸ್ ಏನು ಬಂದು ನಿಮಗೆ ಸ್ಪೇಸ್ ಬಂದು ಟು ಫಿಫ್ಟಿ ಎಮ್ ಸ್ಪೇಸ್ ಬರುತ್ತೆ.
ಹ್ಞೂ
ಸ್ಟೋರೇಜ್ ಟ್ವೆಂಟಿ ಟೂ ಬರುತ್ತೆ. ಪೆಟ್ರೋಲ್ ಬಂದು ಫೈವ್ ಪಾಯಿಂಟ್ ಫೈವ್ ಲೀಟರ್ಸ್ ಬರುತ್ತೆ ನಿಮಗೆ ಸ್ಟೋರೇಜ್.
ಓಕೆ
ಮೈಲೇಜ್ ವೈಸ್ ಅದೇ ಫಿಫ್ಟಿ ಮೈಲೇಜಿಂದ ಕೊಟ್ಟಿದೆ ಇದು ಕಸ್ಟಮರ್ ಫೀಡ್ಬ್ಯಾಕ್.
ಓಕೆ, ಸೊ ಸರ್ವಿಸಸ್ ಎಲ್ಲ ಹೆಂಗಿರುತ್ತೆ?
ಸರ್ವಿಸ್ ಎಲ್ಲ ನಿಮ್ಗೆ ಫೋರ್ ಕಾ ಫೋರ್ ಸರ್ವಿಸ್ ಎಲ್ಲ ಬಂದು ನಿಮ್ಗೆ ಫ್ರೀ ಸರ್ವಿಸ್ ಇರುತ್ತೆ ಒನ್ ಇಯರ್ ಗಂಟ. ಏನಂದರೆ ಆಯಿಲ್ಗೆ ಕನ್ಸ್ಯೂಮ್ ಹಚ್ಚ ನೀವು ಪೇ ಮಾಡಬೇಕಾಗುತ್ತೆ ಅಷ್ಟೇ ಮ್ಯಾಮ್, ಇನ್ನೇನಿಲ್ಲ.
ಹೌದಾ? ಓಕೆ, ಸೊ ಹೆಣ್ಮಕ್ಳಿಗೆಲ್ಲ ಕೂಲ್ ಆಗಿರುತ್ತೆ.
ಹೆಣ್ಮಕ್ಳಿಗೆಲ್ಲ ಕಂಫರ್ಟಬಲ್ ಇರುತ್ತೆ ಮ್ಯಾಮ್ ಇದು, ಮತ್ತು ಅದು ಕಂಫರ್ಟಬಲ್ ಇದೆ ಹೆಣ್ಮಕ್ಳಿಗೆಲ್ಲ.
ಓಕೆ,
ಇದೇನಂದರೆ ಸ್ಪೋರ್ಟ್ಸ್ ಎಡಿಷನ್ ಮಾತ್ರ ಇದು ಅಷ್ಟೇ ಮ್ಯಾಮ್.
ಹ್ಞೂ ಹ್ಞೂ ಸೊ ಇದು ಈ ಒಂದು ಸ್ಕೂಟಿಲೂ ಬೇರೆ ಕಡೆ ಎಲ್ಲ ಹೋಗ್ಬೋದಾ? ಒಂದು ನಾನ್ನೂರು ಕಿಲೋಮೀಟ್ರ್ ಎಲ್ಲ?
ಮ್ಯಾಮ್ ಹೋಗ್ಬೋದು ಮ್ಯಾಮ್, ಎಲ್ಲ ಹೋಗಿದ್ದಾರೆ ಕಸ್ಟಮರ್ಗಳೆಲ್ಲ ಹೋಗಿ ಹೇಳಿದ್ದಾರೆ ಮ್ಯಾಮ್. ನಮ್ದು ಹೋಗ್ಬೋದು ಮ್ಯಾಮ್, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಕಂಫರ್ಟಬಲ್ ಇರುತ್ತೆ ಮ್ಯಾಮ್.
ಓಕೆ, ನಾನ್ನೂರು ಕಿಲೋಮೀಟ್ರ್ ಹಿಂಗೆಲ್ಲ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು, ಕಂಫರ್ಟಬಲ್ ಇರುತ್ತೆ. ಓಕೆ, ನಿಮ್ಮ ಬೈಕಿಗೂ ಬೇರೆಯವ್ರ ಬೈಕಿಗೂ ಏನು ಡಿಫ್ರೆನ್ಸ್?
ಮ್ಯಾಮ್ ಏನಂದರೆ suzuki ಬಂದು ನಿಮ್ಗೊಂದು ಅದೊಂದು ಬ್ರ್ಯಾಂಡ್ ಥರ. ಸುಜುಕಿಲಿಂದ ಪಾರ್ಟ್ಸ್ಗಳೆಲ್ಲ ಕಮ್ಮಿ, ಸರ್ವಿಸ್ ಎಲ್ಲ ಕಮ್ಮಿ. ಇದು ಬಂದು ಜಪಾನ್ದಲ್ಲ, ಇಂಜಿನ್ ವೈಸ್ ಎಲ್ಲ ನಿಮ್ಗೆ ಚೆನ್ನಾಗಿರುತ್ತೆ ಮ್ಯಾಮ್.
ಈ ಒಂದು ಫ್ರೀಡಮ್ ಟಿವಿಯ ವೀರವಂತೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನೀವು ನಿಮ್ಮ ಸ್ಟಾಲ್ ಅನ್ನ ಇಟ್ಟಿದ್ದೀರಾ. ಸೊ ನಮ್ಮ ವೀಕ್ಷಕರಿಗೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ ಹೆಂಗೆ?
ಬನ್ನಿ, ಬಂದರೆ ನಿಮ್ಗೆ ಡಿಸ್ಕೌಂಟ್ ಮಾಡಿಸ್ಕೊಡ್ತೀನಿ. ಬಂದು ಗಾಡಿ ಓಡಿಸಿ, ಆಮೇಲೆ ಬಗ್ಗೆ ನೀವು ಮಾತಾಡಿ, ಬೇಕಾ ಡಿಸ್ಕೌಂಟ್ ಬೇಕಾ ಮಾತಾಡೋಣ.
ಎಸ್ ವೀಕ್ಷಕರೇ, ಫ್ರೀಡಮ್ ಟಿವಿ ವೀರವಂತೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಡಿಸ್ಕೌಂಟ್ ಕೂಡ ಮಾಡ್ಕೊಡ್ತೀನಿ ಅಂತ suzuki ಅವ್ರು ಹೇಳ್ತಾ ಇದ್ದಾರೆ. ಸೊ ಒಮ್ಮೆ ಭೇಟಿ ಕೊಡಿ, ನಿಮಗೂ ಕೂಡ ಬೈಕ್ ತಗೋಬೇಕು, ಸ್ಕೂಟಿ ಕೊಡಿಸ್ಬೇಕು ಅನ್ನೋದಿದ್ದೇ ಇರುತ್ತೆ. ಸೊ ಒಮ್ಮೆ ಭೇಟಿ ಕೊಡಿ, ಎಕ್ಸ್ಪ್ಲೇನ್ ಮಾಡ್ತಾರೆ, ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ.